Kirik party Kannada ಚಿತ್ರರಂಗದಲ್ಲಿ ಹೊಸ ಇತಿಹಾಸ ಸೃಷ್ಟಿಸಿದ್ದ ಸಿನಿಮಾ. Rishab Shetty, Rakshith shetty, ಪ್ರಮೋದ್ ಶೆಟ್ಟಿ ಅಂತ ಹಲವರ ಬದುಕಿಗೆ ಭದ್ರ ಬುನಾದಿಯನ್ನ ಹಾಕಿತ್ತು ಈ ಸಿನಿಮಾ. ಅದರಲ್ಲೂ ಸಿನಿಮಾ ನಾಯಕಿ Rashmika mandanna ರಾತ್ರಿ ಕಳೆದು ಬೆಳಗಾಗುವಷ್ಟರಲ್ಲಿ ನ್ಯಾಷನಲ್ ಕ್ರಶ್ ಆಗಿದ್ರು. ಈ ಸಿನಿಮಾ ರಿಲೀಸ್ ಆಗಿ ಎಂಟು ವರ್ಷವಾಯಿತು. ಇದೇ ಖುಷಿಯಲ್ಲಿ ಸಿನಿಮಾ ಪೋಸ್ಟರ್ ಹಂಚಿಕೊಂಡಿದ್ದಾರೆ ರಿಷಬ್. ಆದ್ರೆ ಅದೇ ಪೋಸ್ಟರ್ ಮೂಲಕ ರಶ್ಮಿಕಾಗೆ ಟಾಂಗ್ ಕೊಟ್ರ ಅನ್ನೋ ಪ್ರಶ್ನೆ ಮೂಡಿದೆ. Rashmika mandanna Rakshith shetty ಅಭಿನಯಿಸಿರುವ Kirik party ಚಿತ್ರಕ್ಕೆ ಎಂಟು ವರ್ಷ ತುಂಬಿರುವ ಹಿನ್ನೆಲೆಯಲ್ಲಿ ಸಿನಿಮಾ ನಿರ್ದೇಶನ ಮಾಡಿದ Rishab shetty ಅಭಿನಂದನೆ ಸಲ್ಲಿಸಿದ್ದಾರೆ. ತಮ್ಮ ಟ್ವೀಟ್ನಲ್ಲಿ, Kirik party ನಮ್ಮ ಜೀವನದ ಭಾಗವಾಗಿ ಎಂಟು ವರ್ಷಗಳು ಕಳೆದಿವೆ. ಅನೇಕ ಸುಂದರ ನೆನಪುಗಳು ಮತ್ತು ನಿಮ್ಮ ಪ್ರೀತಿ ಈ ಪಯಣವನ್ನ ಅರ್ಥಪೂರ್ಣವನ್ನಾಗಿಸಿವೆ. ನಿಮ್ಮ ಬೆಂಬಲಕ್ಕೆ ಹೃತ್ಪೂರ್ವಕ ಧನ್ಯವಾದಗಳು ಎಂದು ಬರೆದುಕೊಂಡಿದ್ದಾರೆ. ಹೀಗೆ ಬರೆದುಕೊಂಡಿರುವ ರಿಷಬ್ ಕೆಲವು ನಟರಿಗೆ ಟ್ಯಾಗ್ ಮಾಡಿದ್ದಾರೆ. ಆದ್ರೆ ರಶ್ಮಿಕಾ ಮಂದಣ್ಣಗೆ ಟ್ಯಾಗ್ ಮಾಡಲಿಲ್ಲ. ಅಷ್ಟೇ ಅಲ್ಲ, ರಿಷಬ್ ಹಂಚಿಕೊಂಡಿರುವ ಸಿನಿಮಾ ಪೋಸ್ಟರ್ನಲ್ಲಿ ರಶ್ಮಿಕಾ ಮಂದಣ್ಣನೇ ಇಲ್ಲ. Rashmika mandanna ಎರಡ್ ಸಾವಿರದ ಹದಿನಾರರಲ್ಲಿ Kirik party ಚಿತ್ರದ ಮೂಲಕ ಚಿತ್ರರಂಗಕ್ಕೆ ಪಾದಾರ್ಪಣೆ ಮಾಡಿದ್ರು. ನಾಲ್ಕು ಕೋಟಿ ರೂಪಾಯಿಗೆ ತಯಾರಾಗಿದ್ದ Kirik party ಗಳಿಸಿದ್ದು ಮಾತ್ರ ಬರೋಬ್ಬರಿ ಐವತ್ತು ಕೋಟಿ. ಈ ಚಿತ್ರದಿಂದ ರಶ್ಮಿಕಾಗೆ ಬೇರೆ ಬೇರೆ ಭಾಷೆ ಸಿನಿಮಾಗಳಿಂದಲೂ ಅವಕಾಶಗಳು ಸೃಷ್ಟಿಯಾದವು. ಬಾಲಿವುಡ್ಗೂ ಎಂಟ್ರಿ ಕೊಟ್ರು. ಆದ್ರೆ ಬಂದ ದಾರಿನ ರಶ್ಮಿಕಾ ಮರೆತ್ಬಿಟ್ರ ಅನ್ನೋ ಮಾತಿನಂತೆ ನಡ್ಕೊಂಡಿದ್ದು ಇದೆ. ಸಂದರ್ಶನ ಒಂದರಲ್ಲಿ ಸಿನಿಮಾ ಜರ್ನಿ ಬಗ್ಗೆ ಮಾತನಾಡುವಾಗ Kirik party ಹೆಸರೇಳದೆ, ರಿಷಬ್ ಹೆಸರೇಳದೆ ಕೈ ಸನ್ನೆ ಮಾಡಿದ್ರು ರಶ್ಮಿಕಾ. ಈ ವರ್ತನೆ ಕನ್ನಡಿಗರನ್ನ ಕೆರಳಿಸಿತ್ತು. ಇದೇ ಬೇಸರದಲ್ಲಿ Rishab shetty ರಶ್ಮಿಕಾ ಇಲ್ಲದ ಫೋಟೋವನ್ನ ಹಂಚಿಕೊಂಡಿದ್ದಾರೆ ಎನ್ನಲಾಗಿದೆ. ಇನ್ನೊಂದ್ ಕಡೆ ರಶ್ಮಿಕಾ ಎಂಟು ವರ್ಷಗಳ ಸಿನಿಮಾ ಜರ್ನಿಯನ್ನ ನೆನಪಿಸಿಕೊಂಡು ಇನ್ಸ್ಟಾಗ್ರಾಂನಲ್ಲಿ ಪೋಸ್ಟ್ ಹಾಕಿದ್ದಾರೆ. ಉದ್ಯಮದಲ್ಲಿ ಎಂಟು ವರ್ಷಗಳನ್ನ ಕಳೆದಿದ್ದೇನೆ. ನಾನು ಇಲ್ಲಿಯವರೆಗೆ ಏನ್ ಮಾಡಿದ್ದೇನೋ ಅದೆಲ್ಲ ಸಾಧ್ಯವಾಗಿದ್ದು ನಿಮ್ಮ ಪ್ರೀತಿ ಮತ್ತು ಬೆಂಬಲದಿಂದ ಮಾತ್ರ ಎಂದು ಧನ್ಯವಾದ ತಿಳಿಸಿದ್ದಾರೆ ರಶ್ಮಿಕಾ.